ಸುಮ್ಮನೆ ಮನೆ ಆಸ್ತಿ ಬಿಟ್ಕೊಟ್ಟು ಜಾಗ ಖಾಲಿ ಮಾಡು ಶಂಕರಣ್ಣ. ಈ ಸಾರಿನೂ ಏನಾದರೂ ತಕರಾರು ತೆಗ್ದ್ಯೋ ಪರಿಣಾಮ ನೆಟ್ಟಗಿರಲ್ಲ ನೋಡು ಮತ್ತೆ. ನಿನಗೆ ಉತ್ತರ ಕೊಟ್ಟು ಕೊಟ್ಟು ನನಗೂ ಸಾಕಾಗಿದೆ. ಅಪ್ಪಾಜಿ ಮನಸ್ಸಿನ ವಿರುದ್ಧ ನಾನೇನು ಮಾಡೋನಲ್ಲ. ಅದೇನು ಮಾಡ್ಕೋತೀಯೋ ಮಾಡು ಹೋಗು. ಅಪ್ಪಾಜಿ ಅಂತೆ ಅಪ್ಪಾಜಿ, ಯಾವನು ನಿನ್ನ ಅಪ್ಪಾಜಿ? ತಬ್ಬಲಿನ ತಂದು ಸಾಕೊಂಡಿದ್ದೇ ತಪ್ಪಾಗಿ ಹೋಯ್ತಲ್ಲ. ಹಾವಿಗೆ ಹಾಲೆರೆದಂಗಾಯ್ತು. ಹುಟ್ಟಿಸಿದ ಮಗನಿಗೆ ಬಿಡಿಗಾಸಿಲ್ಲ. ಯಾವನೋ ತಿರುಬೋಕಿಗೆ ಆಸ್ತಿಯೆಲ್ಲ ವಿಲ್ ಮಾಡಿ ಎಲ್ಲಿ ಹಾಳಾಗಿ ಹೋದ್ನೋ ಅಪ್ಪ ಅನ್ನಿಸ್ಕೊಂಡವ. ನಟರಾಜ, ಅಪ್ಪಾಜಿ ಬಗ್ಗೆ ಇನ್ನೊಂದು ಮಾತನಾಡಿದ್ರೂ ಚೆನ್ನಾಗಿರಲ್ಲ ಎನ್ನುತ್ತಾ ಅವನೆಡೆ ಧಾವಿಸಿದವನನ್ನು ಆಶ್ರಮದ ಮ್ಯಾನೇಜರ್ ನಾಗರಾಜ್ ತಡೆದರು. ಒಳಗೆ ನಡೆಯಿರಿ ಸರ್, ನೀವು ಸಮಾರಂಭಕ್ಕೆ ರೆಡಿಯಾಗಬೇಕು. ಇವತ್ತು ಬಟ್ಟೆ ಹಂಚುವ ಕಾರ್ಯಕ್ರಮ ಬೇರೆ ಇದೆಯಲ್ಲ, ಅದನ್ನೇ ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದೆ. ಒಳಗೆ ನಡೆದವರನ್ನು ಕೆಕ್ಕರಿಸಿಕೊಂಡು ನೋಡುತ್ತಾ ನಟರಾಜ ಕೂಗಾಡತೊಡಗಿದ. ಯಾರದ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ, ದಾನ ಮಾಡದೆ ಇನ್ನೇನು ಮಾಡ್ತಾನೆ? ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ ಹಾಗೂ ದೊಡ್ಡ ದೊಡ್ಡ ಹಬ್ಬದ ದಿನಗಳಂದು ದೀನಬಂಧು ಅನಾಥಾಶ್ರಮ, ಅಬಲಾಶ್ರಮ, ವೃದ್ಧಾಶ್ರಮಗಳಲ್ಲಿ ಸಿಹಿಯೂಟದ ವ್ಯವಸ್ಥೆ ಇರ್ತಾಯಿತ್ತು. ಜೊತೆಗೆ ಪ್ರತಿ ವರ್ಷ ಗಣರಾಜ್ಯದ ದಿನದಂದು ಹೊಸ ಬಟ್ಟೆ ಹಂಚುತ್ತಿದ್ದರು. ಸಂಜೆ ಆಶ್ರಮವಾಸಿಗಳಿಂದಲೇ ಮನೋರಂಜನಾ ಕಾರ್ಯಕ್ರಮ, ತದನಂತರ ಉತ್ತಮ ವಾಗ್ಮಿಗಳಿಂದ ಪ್ರವಚನ ಇರ್ತಾಯಿತ್ತು. ಇದು ಆ ಮೂರು ಆಶ್ರಮಗಳೊಡೆಯ ದೀನಬಂಧು ಸದಾಶಿವರ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಅಂತೆಯೇ ಶಂಕರ ಆಶ್ರಮಕ್ಕೆ ಹೊರಡಬೇಕಿತ್ತು. ಯಾಕಂದರೆ ಅಂದು ಜನವರಿ 26. ಕೊಡುಗೈ ದಾನಿ ಎಂದೇ ಹೆಸರಾದ ಸದಾಶಿವ ಆಗರ್ಭ ಶ್ರೀಮಂತ ಪರಮಶಿವರ ಏಕಮಾತ್ರ ಪುತ್ರ. ಗುರುಕುಲವೊಂದರಲ್ಲಿ ಬೆಳೆದವರು, ಚಿಕ್ಕಂದಿನಿಂದಲೂ ಶಿಸ್ತುಬದ್ಧ ಜೀವನ ನಡೆಸಿದವರು, ಸಮಾಜಕ್ಕೆ ಏನಾದರೂ ಒಳಿತು ಮಾಡಬೇಕೆಂಬ ಆಕಾಂಕ್ಷೆ ಹೊಂದಿದವರು, ಸಮಾಜೋದ್ಧಾರಕ ಕನಸು ಕಂಡವರು. ಒಮ್ಮೆ ಊರಿಗೆ ಹಿಂತಿರುಗುವಾಗ ರೈಲಿನಲ್ಲಿ ಸಿಕ್ಕ ಗಂಡು ಮಗುವೊಂದನ್ನು ವಾರಿಸುದಾರರಿಗೆ ಒಪ್ಪಿಸಲು ಪ್ರಯತ್ನಿಸಿ ಅವರು ಸಿಗದಿದ್ದಾಗ ಮನೆಗೆ ಕರೆತಂದಿದ್ದರು. ಅದನ್ನು ಹೆತ್ತವರು ವಿರೋಧಿಸಿರಲಿಲ್ಲ. ಬದಲಾಗಿ ಶಂಕರನೆಂದು ಹೆಸರಿಟ್ಟು ಮಗನಂತೆ ಸಾಕಿದ್ದರು. ಒಡಹುಟ್ಟಿದವರಿಲ್ಲದ ಸದಾಶಿವರಿಗೆ ಮಗುವಿನ ತೊದಲ್ನುಡಿ, ಆಟ ಪಾಠ ತುಂಬ ಅಪ್ಯಮಾನವಾಗಿತ್ತು. ಅವರನ್ನು ಕಂಡೊಡನೆ ಕೈಕಾಲು ಬಡಿದು ಬಾಯಗಲಿಸಿ ನಗುವ ಮಗು ಅವರನ್ನು ತುಂಬ ಹಚ್ಕೊಂಡಿತ್ತು. ಆಳು ಮಕ್ಕಳೆಲ್ಲ ಸದಾಶಿವರನ್ನು ಅಪ್ಪಾರೆ ಎಂದು ಕರೆದರೆ ಮಗು ಶಂಕರನ ಬಾಯಲ್ಲಿ ಅಪ್ಪಾಜಿಯಾಗಿದ್ದವರು. ವಿದ್ಯಾಭ್ಯಾಸ ಮುಗಿದು ಪರವೂರಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿದರೂ ಹೋಗದೆ ಹೆತ್ತವರ ಆಸೆಯಂತೆ ಊರಲ್ಲೇ ಉಳಿದಿದ್ದರು. ಊರಲ್ಲಿ ಎಲ್ಲಿ ಅನ್ಯಾಯ ನಡೀತಾ ಇತ್ತೋ ಅಲ್ಲಿ ಸದಾಶಿವರ ನ್ಯಾಯದ ಪರ ಹೋರಾಟ ಇದ್ದೇ ಇರ್ತಾ ಇತ್ತು. ಒಮ್ಮೆ ವೃದ್ಧರೊಬ್ಬರು ಹೆತ್ತ ಮಕ್ಕಳಿಂದಲೇ ಹೊರತಳ್ಳಲ್ಪಟ್ಟು ವೃದ್ಧಾಶ್ರಮ ಸೇರಬಯಸಿದಾಗ ಅವರನ್ನು ವೃದ್ಧಾಶ್ರಮವೊಂದಕ್ಕೆ ಕರೆದೊಯ್ದರು. ಅಲ್ಲಿ ಅಗತ್ಯ ಸೌಕರ್ಯಗಳ ಕೊರತೆಯನ್ನು ಗಮನಿಸಿದ್ದರು. ಯಾರೋ ಪುಣ್ಯಾತ್ಮರು ಕಟ್ಟಿಸಿದ ಆಶ್ರಮವೊಂದು ಅವರ ಕಾಲಾನಂತರ ಹಣದ ಕೊರತೆಯಿಂದ ಸರಿಯಾದ ವ್ಯವಸ್ಥೆ ಇಲ್ಲದೆ ಕಂಗೆಟ್ಟಿರುವುದನ್ನು ಕಂಡು ಆ ವೃದ್ಧಾಶ್ರಮ ಹಾಗೂ ಅವರೇ ಕಟ್ಟಿಸಿದ ಇನ್ನೊಂದು ಅನಾಥಾಶ್ರಮವನ್ನು ತಾವೇ ದತ್ತು ತೆಗೆದುಕೊಂಡಿದ್ದರು. ನಂತರ ಅಸಹಾಯಕ ಹೆಣ್ಣು ಮಗಳೊಬ್ಬಳು ಸಹಾಯ ಕೋರಿ ಬಂದಾಗ ತಲೆ ಎತ್ತಿದೆ ಅಬಲಾಶ್ರಮ.
ತನ್ನ ಆಪ್ತ ಗೆಳೆಯ ಶಾಂಬಶಿವ ತನ್ನ ಸಮಸ್ತ ಆಸ್ತಿಯನ್ನು ಕಳೆದುಕೊಂಡು ಕಂಗಾಲಾದಾಗ ಅವನ ಮಗಳು ದಾಕ್ಷಾಯಿಣಿಯೊಡನೆ ತರಾತುರಿಯಲ್ಲಿ ಮಗನ ಮದುವೆ ನಿಶ್ಚಯಿಸಿದರು ಸದಾಶಿವರ ತಂದೆ ಪರಮಶಿವ. ಅನಾಥೆಯೊಬ್ಬಳಿಗೆ ಬಾಳು ಕೊಡಬೇಕೆಂಬ ಸದಾಶಿವರ ಕನಸು ಕನಸಾಗೆ ಉಳಿದಿತ್ತು. ಚೆನ್ನಾಗಿ ಬಾಳಿ ಬದುಕಿದವನು ಎಲ್ಲ ಕಳೆದುಕೊಂಡು ಬೀದಿಗೆ ಬಂದಿದ್ದಾನೆ, ಅಂಥವನ ಮಗಳಿಗೆ ಬಾಳು ಕೊಡುವುದು ಒಳ್ಳೆಯ ಕೆಲಸವೇ ತಂದೆ ಎಂದಾಗ ಅವರ ಮಾತಿಗೆ ಎದುರಾಡದೆ ಒಪ್ಕೊಂಡಿದ್ರು ಸದಾಶಿವ. ಗಂಡನ ಮನೆಗೆ ಬಂದ ದಾಕ್ಷಾಯಿಣಿ ವರ್ಷದ ತನಕವೂ ತುಂಬ ಮಂಕಾಗಿದ್ದವಳು ಮಗ ನಟರಾಜ ಹುಟ್ಟುತ್ತಿದ್ದಂತೆ ಸ್ವಲ್ಪ ಚೇತರಿಸಿಕೊಂಡಿದ್ದಳು. ಸುಸಂಸ್ಕೃತ ನಡವಳಿಕೆಯ ದಾಕ್ಷಾಯಿಣಿ ಗಂಡ, ಅತ್ತೆ, ಮಾವನವರನ್ನು ದೇವರೆಂದು ಪೂಜಿಸಿದ್ದಳು. ಅತ್ತೆ ಮಾವ ಬದುಕಿದ್ದಷ್ಟು ದಿನವೂ ಅಸ್ತೆಯಿಂದ ಅವರ ಸೇವೆ ಮಾಡ್ತಾ ಇದ್ಲು. ಮಗ ಹುಟ್ಟಿದ ಮೇಲೂ ಶಂಕರನನ್ನು ಸ್ವಂತ ಮಗನಂತೆಯೇ ನೋಡಿಕೊಂಡಿದ್ದಳು. ಅದೊಂದು ಘಟನೆ ನಡೆಯುವ ತನಕವೂ ಅವಳ ಸಂಸಾರ ಸ್ವರ್ಗಮಯವಾಗಿತ್ತು. ಇದ್ದಕ್ಕಿದ್ದಂತೆ ಸದಾಶಿವ ಮನೆಯ ಸಹಿತ ತಮ್ಮ ಸಮಸ್ತ ಆಸ್ತಿಯನ್ನು ಯಾವ ಕಾರಣಕ್ಕೂ ಪಾಲು ಮಾಡಬಾರ್ದೆಂದು, ಅವುಗಳಿಂದ ಬರುವ ಲಾಭಾಂಶವನ್ನು ಆಶ್ರಮಗಳ ಅಭಿವೃದ್ಧಿಗೆ ಬಳಸಬೇಕೆಂದು ವಿಲ್ ಮಾಡಿ ಅದರ ಪವರ್ ಆಫ್ ಅಟಾರ್ನಿಯನ್ನು ಶಂಕರನಿಗೆ ಕೊಟ್ಟು ತೀರ್ಥಯಾತ್ರೆಯ ನೆವ ಹೇಳಿ ಊರು ಬಿಟ್ಟವರು ಮರಳಿ ಬಂದಿರಲಿಲ್ಲ. ಇದಾದ 15 ದಿನಗಳಿಗೆ ದಾಕ್ಷಾಯಿಣಿಯು ನಾಪತ್ತೆಯಾಗಿದ್ದಳು. ಶಂಕರ ಅವರಿಬ್ಬರನ್ನು ಎಲ್ಲ ಕಡೆ ಹುಡುಕಿಸಿದ್ದರೂ ಪ್ರಯೋಜನ ಆಗಿರಲಿಲ್ಲ. ಆಗಿನ್ನೂ ಶಂಕರನಿಗೆ 25ರ ಹರೆಯ, ನಟರಾಜನಿಗೆ 15ರ ಪ್ರಾಯ. ತಂದೆ ತಾಯಿಯರಂತಿದ್ದ ಅವರಿಬ್ಬರನ್ನು ಒಮ್ಮೆಲೆಯೇ ಕಳೆದುಕೊಂಡು ತಾನು ಕಕ್ಕಾಬಿಕ್ಕಿಯಾಗಿದ್ದರೂ ನಟರಾಜನಿಗೆ ಸಮಾಧಾನ ಮಾಡಿದ್ದ. ತಂದೆ ತಾಯಿ ಎರಡೂ ತಾನೇ ಆಗಿ ನೋಡಿಕೊಂಡಿದ್ದ. ಬುದ್ಧಿವಂತನಾದ ನಟರಾಜ ವಿದ್ಯಾಭ್ಯಾಸ ಮುಗಿಸಿ ಕೆಲಸದ ನಿಮಿತ್ತ ಬೆಂಗಳೂರು ಸೇರಿದ್ದ. ಇದ್ದಕ್ಕಿದ್ದಂತೆ ನಟರಾಜ ಕೆಲಸ ಬಿಟ್ಟು ಊರು ಸೇರಿದಾಗ ತುಂಬ ಬದಲಾಗಿದ್ದ. ಮನೆ ಆಸ್ತಿಯನ್ನು ಬಿಟ್ಟುಕೊಡುವಂತೆ ಶಂಕರನನ್ನು ಪೀಡಿಸತೊಡಗಿದ್ದ. ಅದಕ್ಕವನು ಬಗ್ಗದಾಗ ಊರಿನ ಪುಂಡು ಪೋಖರಿಗಳನ್ನು ಸೇರಿಸಿಕೊಂಡು ಬಂದು ಹೆದರಿಸಿದ್ದ. ಆಗಲೂ ಶಂಕರ ಬಗ್ಗದಾಗ ತಾನು ಸಂಸಾರಿಯಾದರೆ ಅವನು ಬಗ್ಗಬಹುದೆಂದು ಯೋಚಿಸಿ ಊರಿನ ಮೇಷ್ಟ್ರು ಮಗಳು ವಿಮಲಾಳೊಡನೆ ಓಡಾಡತೊಡಗಿದ್ದ. ಅವನನ್ನು ನಂಬಿದ ವಿಮಲ ಮನೆಯವರ ವಿರೋಧವನ್ನು ಲೆಕ್ಕಿಸದೆ ನಟರಾಜನನ್ನು ಮದುವೆಯಾಗಿದ್ಲು. ಮದುವೆಯಾಗಿ ಪತ್ನಿಯೊಡನೆ ಬಂದ ನಟರಾಜನನ್ನು ಶಂಕರ ಆದರದಿಂದಲೇ ಸ್ವಾಗತಿಸಿದ್ದರೂ ಮನೆ ಆಸ್ತಿ ಬಿಟ್ಟುಕೊಡಲು ಒಪ್ಪಿರಲಿಲ್ಲ. ನೋಡು, ಇದು ನಿಂದೇ ಮನೆ, ಧಾರಾಳವಾಗಿ ಬಂದಿರು, ಮನೆಯ ವ್ಯವಹಾರಗಳನ್ನೆಲ್ಲ ಒಟ್ಟಿಗೆ ನೋಡ್ಕೊಳ್ಳೋಣ. ಅದು ಬಿಟ್ಟು ಮನೆ ಆಸ್ತಿಯ ಬಗ್ಗೆ ಏನಾದರೂ ಮನಸ್ಸಿನಲ್ಲಿಟ್ಕೊಂಡು ಇಲ್ಲಿಗೆ ಬಂದಿದ್ರೆ ಮಾತ್ರ ಅದೆಂದಿಗೂ ಸಾಧ್ಯ ಇಲ್ಲ. ಈ ಆಶ್ರಮಗಳು ಅಪ್ಪಾಜಿಯವರ ಕನಸು, ಅದು ಹಾಳಾಗಲು ಎಂದಿಗೂ ನಾನು ಬಿಡುವುದಿಲ್ಲ. ಹೋಗೋ ಹೋಗೋ, ನನ್ನಪ್ಪನ ಆಸ್ತಿಯನ್ನು ನೀನೇನು ಭಿಕ್ಷೆ ಹಾಕೋದು, ಇದನ್ನೆಲ್ಲ ಹೇಗೆ ತಗೋಬೇಕು ಅಂತ ನನಗೆ ಗೊತ್ತು ಎಂದು ಗಲಾಟೆ ಮಾಡಿ ಕೋರ್ಟಿನ ಮೆಟ್ಟಲು ಹತ್ತುವುದಾಗಿ ಹೆದರಿಸಿದ್ದ. ಊರಿನಲ್ಲೇ ಬೇರೆ ಮನೆ ಮಾಡಿ ಅಲ್ಲಿ ಪತ್ನಿಯನ್ನು ನೋಡುವ ಸಲುವಾಗಿ ಆಗಾಗ ಊರಿಗೆ ಬರುತ್ತಿದ್ದ ನಟರಾಜ ಬಂದಾಗಲೆಲ್ಲ ಶಂಕರನೊಡನೆ ಗಲಾಟೆ ಮಾಡಿಕೊಂಡು ಹೋಗ್ತಾ ಇದ್ದದ್ದು ಮಾಮೂಲಾಗಿತ್ತು. ಅವನಿಗೆ ಬುದ್ಧಿ ಹೇಳಿ ತಿದ್ದಲು ಸಾಕಷ್ಟು ಪ್ರಯತ್ನಿಸಿದ ಶಂಕರ ಅದಕ್ಕವನು ಬಗ್ಗದಾಗ ತನ್ನ ಪ್ರಯತ್ನ ಕೈಬಿಟ್ಟಿದ್ದ.
ಗಂಡನಿಗೆ ಆಕ್ಸಿಡೆಂಟ್ ಆಗಿದೆ ಎಂಬ ಸುದ್ದಿ ಬಂದಾಗ ವಿಮಲ ತತ್ತರಿಸಿ ಹೋದ್ಲು. ತವರನ್ನು ದೂರ ಮಾಡಿಕೊಂಡವಳಿಗೆ ಅಲ್ಲಿಗೆ ಹೋಗಲು ಧೈರ್ಯ ಸಾಲದೆ, ಶಂಕರನಲ್ಲಿ ಹೋಗಲು ಧೈರ್ಯ ಇಲ್ಲದೆ ಒಬ್ಬಳೇ ಬೆಂಗಳೂರಿಗೆ ಹೋಗಿದ್ದಳು. ಆಕ್ಸಿಡೆಂಟ್ನಲ್ಲಿ ತೊಡೆ ಮುರಿದುಕೊಂಡ ನಟರಾಜನನ್ನು ಅವನ ಗೆಳೆಯ ಸರ್ಕಾರಿ ಆಸ್ಪತ್ರೆಯೊಂದಕ್ಕೆ ಸೇರಿಸಿದ್ದ. ಅಲ್ಲಿ ಹತ್ತಾರು ಥರದ ಪರೀಕ್ಷೆಗಳನ್ನು ಮಾಡಿದ ಡಾಕ್ಟರ್ ಆಪರೇಷನ್ ಆಗಬೇಕೆಂದು ತಿಳಿಸಿದ್ದರು. ವಿಷಯ ತಿಳಿದ ವಿಮಲ ಹೌಹಾರಿ ಹೋಗಿದ್ದಳು. 5 ತಿಂಗಳ ಬಸುರಿ ಬೇರೆ. ಸರ್ಕಾರಿ ಆಸ್ಪತ್ರೆಯಾದರೂ ಅಲ್ಲಿ ಪ್ರತಿಯೊಂದಕ್ಕೂ ದುಡ್ಡು. ಇದ್ದ ಅಲ್ಪ ಸ್ವಲ್ಪ ಹಣ, ಮೈಮೇಲೆ ಇದ್ದ ಚಿಕ್ಕ ಪುಟ್ಟ ಒಡವೆಗಳು ಕರಗಿ ಹೋಗಿದ್ದವು. ಮುಂದೇನು ಗತಿಯಪ್ಪ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಾಗಲೇ ಹೇಗೋ ವಿಷಯ ತಿಳಿದ ಶಂಕರ ದೇವರಂತೆ ಆಸ್ಪತ್ರೆಗೆ ಧಾವಿಸಿ ಬಂದಿದ್ದ. ಮೊದಲು ನಟರಾಜನನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ಒಳ್ಳೆಯ ನರ್ಸಿಂಗ್ ಹೋಮ್ಗೆ ಸೇರಿಸಿದ್ದ. ನಟರಾಜನ ಆರೈಕೆಗೆ ಆಳು ಹನುಮನನ್ನು ನರ್ಸಿಂಗ್ ಹೋಮ್ನಲ್ಲಿ ಬಿಟ್ಟು ಬಸುರಿ ವಿಮಲಾಳನ್ನು ಊರಿಗೆ ಕರೆತಂದು ಮಗಳಂತೆ ನೋಡಿಕೊಂಡಿದ್ದ. ಆಪರೇಷನ್ ಆಗಿ 4-5 ತಿಂಗಳು ಆಸ್ಪತ್ರೆಯಲ್ಲಿದ್ದ ನಟರಾಜ ಮನೆಗೆ ಬಂದಾಗ ವಿಮಲ ಹೆಣ್ಣು ಮಗುವೊಂದಕ್ಕೆ ಜನ್ಮವಿತ್ತಿದ್ದಳು. ಮನೆಗೆ ಬಂದ ನಟರಾಜನ ಆರೈಕೆಗೆ ಸ್ವತಃ ಶಂಕರನೇ ನಿಂತ. ಅವನ ಪರಿಶ್ರಮದಿಂದ ನಟರಾಜ ಬಲು ಬೇಗ ಚೇತರಿಸಿಕೊಂಡು ಕೋಲೂರಿಕೊಂಡು ನಡೆಯುವಂತಾದಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ 15 ದಿನ ನರಕವಾಸ ಅನುಭವಿಸಿದವನು ಶಂಕರ ತನಗಾಗಿ ಪಡುತ್ತಿದ್ದ ಪರಿಶ್ರಮ, ಪತ್ನಿ ಮಗುವನ್ನು ನೋಡಿಕೊಳ್ಳುತ್ತಿದ್ದ ರೀತಿ ಕಂಡು ಮೂಕನಾಗಿ ಹೋಗಿದ್ದ. ಮೊದಲಿನ ಗಲಾಟೆ ಕೊಸರಾಟ ಎಲ್ಲ ನಿಂತು ಹೋಗಿತ್ತು. ತಪ್ಪಿನ ಅರಿವಾಗಿತ್ತು. ಅಪ್ಪಾಜಿ ಅಮ್ಮ ಎಲ್ಲಿದ್ದಾರೋ ಹೇಗಿದ್ದಾರೋ ಗೊತ್ತಿಲ್ಲ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅವರು ಎಲ್ಲಿದ್ದರೂ ಸುಖವಾಗಿರುತ್ತಾರೆ ಎಂಬ ನಂಬಿಕೆ ನನಗಿದೆ. ಅವರ ಮಕ್ಕಳಾಗಿ ನಾವು ಇಷ್ಟಾದರೂ ಮಾಡಿ ಅವರ ಋಣ ತೀರಿಸಬೇಕಲ್ಲವೇ ಶಂಕರನೆಂದಾಗ ನಟರಾಜನ ಕಣ್ತುಂಬಿ ಬಂದಿತ್ತು. ಶಂಕರನ ಹೃದಯವಂತಿಕೆಗೆ ಮಾರು ಹೋಗಿದ್ದ. ಅಂದಿನಿಂದ ಅವನ ಪ್ರತಿಯೊಂದು ಕೆಲಸಕ್ಕೂ ಹೆಗಲು ಕೊಡುತ್ತಿದ್ದ ನಟರಾಜ ಅವನು ಹಾಕಿದ ಗೆರೆ ದಾಟುತ್ತಿರಲಿಲ್ಲ. ಅದೊಂದು ಮುಂಜಾನೆ ವಾಕ್ ಹೊರಡಲು ಸಜ್ಜಾಗಿ ಮುಂಬಾಗಿಲು ತೆರೆದ ಶಂಕರ ದಂಗಾಗಿ ಹಾಗೆ ನಿಂತುಬಿಟ್ಟ. ಎದುರು ನಿಂತವರನ್ನು ಕಂಡು ಅವನ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ಉದ್ದುದ್ದ ಗಡ್ಡ ಮೀಸೆ ಬಿಟ್ಟು ವೇಷ ಸಂಪೂರ್ಣ ಬದಲಾಗಿದ್ದರೂ ಅವನು ಅವರನ್ನು ಗುರುತಿಸಿದ್ದ. ಹೌದು, ಅವನ ಅಪ್ಪಾಜಿ ವಾಪಸ್ ಬಂದಿದ್ರು. ಕಣ್ತುಂಬ ಆನಂದ ಬಾಷ್ಪ. ಅಲ್ಲಿಯೇ ಅವರ ಕಾಲಿಗೆ ಎರಗಿದವನು ಅವರ ಕೈ ಹಿಡಿದು ಒಳ ಕರೆತಂದ. ಸದಾಶಿವ ತುಂಬ ಕೃಶರಾಗಿ ಹೋಗಿದ್ದರು. 10 ವರ್ಷಗಳ ನಂತರ ಬಂದವರನ್ನು ಒಂದು ಕ್ಷಣವೂ ಅಗಲದೆ ಮಗುವಿನಂತೆ ನೋಡಿಕೊಂಡ. ಹಳೆಯದನ್ನೇನು ಅವನೂ ಕೇಳಲಿಲ್ಲ, ಅವರೂ ಹೇಳಲಿಲ್ಲ. ಆಶ್ರಮಗಳು ಮೊದಲಿನಂತೆಯೇ ಉತ್ತಮವಾಗಿ ನಡೆದುಕೊಂಡು ಹೋಗ್ತಾ ಇದ್ದುದನ್ನು ಕಂಡು ಅವರಿಗೆ ಸಮಾಧಾನವಾಗಿತ್ತು. ಶಂಕರ ನಟರಾಜ ಒಟ್ಟಿಗೆ ರಾಮ ಲಕ್ಷ್ಮಣರಂತೆ ಬಾಳ್ತಾ ಇರುವುದನ್ನು ಕಂಡು ಸಂತೋಷವಾಗಿತ್ತು. ಮಗು ಶ್ಯಾಮಿಲಿ ತಂದೆ ತಾಯಿಗಿಂತ ದೊಡ್ಡಪ್ಪ ದೊಡ್ಡಪ್ಪ ಎಂದು ಸದಾ ಶಂಕರನ ಹಿಂದೆ ಮುಂದೆ ಸುತ್ತುವುದನ್ನು ಗಮನಿಸಿದ್ದರು. ತನಗಿಂತ ಚಿಕ್ಕವನಾದ ನಟರಾಜ ಮದುವೆಯಾಗಿದ್ದರೂ ಇವನಾಕೆ ಆಗಿಲ್ಲವು ಎಂದು ಚಿಂತಿಸ್ತಾ ಇದ್ರು. ಅವರಿಗೆ ಅವನಲ್ಲಿ ತುಂಬ ವಿಚಾರಗಳನ್ನು ಹೇಳುವುದಿತ್ತು. ಆದರೆ ಹೇಗೆ ಹೇಳುವುದೆಂದು ತಿಳಿಯದೆ ಒದ್ದಾಡಿದರು. ಒಂದಿನ ಶಂಕರನೇ ಕೇಳಿದ್ದ, ಅಪ್ಪಾಜಿ, ಸದಾ ಏನೋ ಚಿಂತಿಸ್ತಾ ಇರ್ತೀರಿ, ಅದೇನು ಅಂತ ಹೇಳಬಾರ್ದೆ. ಹೇಳಿದರೆ ಮನಸ್ಸು ಹಗುರವಾಗಿರೋದು. ಹೌದಪ್ಪ, ಉಸಿರು ಕಟ್ಟಿದಂತಾಗಿದೆ. ನನಗೂ ಮನಸ್ಸಿನಲ್ಲಿ ಇರುವುದನ್ನೆಲ್ಲ ಹೇಳಿ ನಿರಾಳವಾಗಬೇಕೆನಿಸಿದೆ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಪ್ರಶ್ನೆ. ನೀನ್ಯಾಕೆ ಇನ್ನೂ ಮದುವೆಯಾಗಿಲ್ಲ ಶಂಕರ? ಮೊದಲು ಸಾಕಷ್ಟು ವರ್ಷಗಳು ನಿಮ್ಮನ್ನು ಅಮ್ಮನನ್ನು ಹುಡುಕುವುದರಲ್ಲೇ ಕಾಲ ಕಳೆದೆ. ಜೊತೆಗೆ ಆಶ್ರಮದ ಜವಾಬ್ದಾರಿ ಬೇರೆ. ನಟರಾಜನ ಜವಾಬ್ದಾರಿಯು ನನ್ನ ಮೇಲಿತ್ತಲ್ಲ. ಅಲ್ಲದೆ ನಿಮ್ಮಿಬ್ಬರನ್ನು ಒಟ್ಟಿಗೆ ಕಳೆದುಕೊಂಡಿದ್ದ ನಟರಾಜ ಗಾಬರಿಯಾಗಿದ್ದ. ನಂತರ ಎಲ್ಲವೂ ಒಂದು ಹಂತಕ್ಕೆ ಬಂದ ಮೇಲೆ ಮಾಡಿಕೊಳ್ಳಬಹುದಾಗಿತ್ತು. ನಟರಾಜನು ಸಾಕಷ್ಟು ಒತ್ತಾಯಿಸಿದ. ಆದರೆ ನೀವಿಬ್ಬರಿಲ್ಲದೆ ನನಗೆ ಯಾವುದು ಬೇಕೆನಿಸಿರಲಿಲ್ಲ ಅಪ್ಪಾಜಿ. ಹೌದಪ್ಪ, ಅದೊಂದು ಕೆಟ್ಟ ಗಳಿಗೆ ಮನಸ್ಸನ್ನು ತುಂಬ ದುರ್ಬಲ ಮಾಡಿಬಿಟ್ಟಿತ್ತು. ನಿಜ ಹೇಳಬೇಕಂದ್ರೆ ನನಗೆ ಇಲ್ಲಿಗೆ ಬರಲು ಮುಜುಗರವಾಗ್ತಾಯಿತ್ತು. ಆದರೆ ನನ್ನಿಂದ ಕೆಲವು ತಪ್ಪುಗಳಾಗಿವೆ. ಅವುಗಳನ್ನು ಸರಿಪಡಿಸಲೆಂದೇ ನಾನು ಬಂದಿರುವುದು. ಇನ್ನಾದರೂ ಆದಷ್ಟು ಬೇಗ ಮದುವೆಯಾಗಿ ಬಿಡು. ಬೇಡ ಅಪ್ಪಾಜಿ, ನೀವು ಬಂದ್ರಲ್ಲ, ನನಗಿನ್ನೇನೂ ಬೇಡ. ಇಲ್ಲ, ಅದೆಲ್ಲ ಆಗಲ್ಲ. ನಾನು ಹೇಳಿದ ಹಾಗೆ ನೀನು ಕೇಳಲೇಬೇಕು ಅಂದವರು ಸ್ವಲ್ಪ ಹೊತ್ತು ಮೌನವಾಗಿದ್ದು ನಂತರ ನಿಧಾನವಾಗಿ ನುಡಿದರು. ನಟರಾಜ ನನ್ನ ಮಗನಲ್ಲ ಶಂಕರ. ಗೊತ್ತಪ್ಪಾಜಿ. ಅವನಿಗೆ ಆಶ್ಚರ್ಯವಾಗಬಹುದು ಎಂದುಕೊಂಡವರು ತಾವೇ ಶಾಕ್ ಹೊಡೆಸಿಕೊಂಡವರಂತೆ ಅವನನ್ನೇ ದಿಟ್ಟಿಸಿದರು ಸದಾಶಿವ. ಶಂಕರ ಏನೂ ಮಾತನಾಡದೆ ಒಳಗಿನಿಂದ ಲಕೋಟೆಯೊಂದನ್ನು ತಂದು ಅವರ ಕೈಗೆ ಕೊಟ್ಟ. ಅದರ ಒಳಗೆ ಎರಡು ಪತ್ರಗಳಿದ್ದವು. ತೆಗೆದು ಓದಲು ಆರಂಭಿಸಿದರು. ನನ್ನ ದೇವರಿಗೆ ಹೀಗೆ ಕರೆಯಲು ನಾನು ಅನರ್ಹಳೆನಿಸಿದರೂ ನನ್ನನ್ನು ಕ್ಷಮಿಸಿಬಿಡಿ. ಬಹುಶಃ ಕ್ಷಮೆ ಕೇಳಲು ನಾನು ಯೋಗ್ಯಳಲ್ಲ. ಆದ್ರೇನು ಮಾಡಲಿ, ಮನಸ್ಸಿನಲ್ಲಿರುವುದನ್ನೆಲ್ಲ ನಿಮಗೆ ಹೇಳಬೇಕೆನಿಸಿ ಮುಂದೆ ಎಂದಾದರೊಂದು ದಿನ ನೀವು ಊರಿಗೆ ಹಿಂತಿರುಗಿ ನನ್ನ ಈ ಪತ್ರ ಓದಬಹುದೆಂದು ನಂಬಿಕೆಯಿಂದ ಬರಿತಾ ಇದ್ದೇನೆ. ಈ ಕಠೋರ ಸತ್ಯವನ್ನು ಒಪ್ಪಿಕೊಳ್ಳಲು ನಿಮಗೆ ತುಂಬ ಕಷ್ಟವಾಗುತ್ತಿದೆ ಎಂದು ನನಗೆ ಗೊತ್ತು. ಆದರೆ ನಾನೇನು ಮಾಡಲಿ? ನಾನೊಂದು ಸೂತ್ರದ ಗೊಂಬೆಯಾಗಿದ್ದೆ. ಹೆತ್ತವರ ಕಣ್ಣೀರಿಗೆ ಕರಗಿ ಬಿಟ್ಟೆ. ಮನೆಯ ಮರ್ಯಾದೆ ಉಳಿಸಲು ನಾನು ಹೀಗೆ ಮಾಡಲೇಬೇಕಿತ್ತು. ಆದರೂ ನಮ್ಮ ಮದುವೆ ನಿಶ್ಚಯವಾದಾಗ ನಾನದನ್ನು ಸಾಕಷ್ಟು ಪ್ರಬಲವಾಗಿಯೇ ವಿರೋಧಿಸಿದ್ದೆ. ನನ್ನ ಮಾತು ನಡೆಯದಿದ್ದಾಗ ಆತ್ಮಹತ್ಯೆಗೂ ಪ್ರಯತ್ನಿಸಿದ್ದೆ. ಆಗ ನನ್ನ ತಂದೆ ನನ್ನ ಕೈಗೊಂದು ಪತ್ರ ತಂದಿಟ್ಟು ಹಳೆಯದನ್ನೆಲ್ಲ ಮರೆಯಬೇಕೆಂದು, ಅದನ್ನು ಎಂದು ಯಾರ ಮುಂದೂ ಬಾಯಿ ಬಿಡಬಾರದೆಂದು ಹಾಗೂ ನಾನು ಮುಂದೆಂದೂ ಆತ್ಮಹತ್ಯೆಗೆ ಪ್ರಯತ್ನಿಸಬಾರದೆಂದು ಭಾಷೆ ತೆಗೆದುಕೊಂಡರು. ಅವರ ಮಾತಿಗೆ ಕಟ್ಟುಬಿದ್ದು ಸತ್ಯವನ್ನು ಮರೆಮಾಚಿ ಯಾರೂ ಕ್ಷಮಿಸಲಾಗದಂತಹ ಅನ್ಯಾಯ ಎಸಗಿಬಿಟ್ಟೆ. ಇನ್ನೊಬ್ಬರ ಒಳಿತಿಗಾಗಿ ಶ್ರಮಿಸುತ್ತಿದ್ದ ನಿಮಗೆ ದ್ರೋಹ ಎಸಗಿಬಿಟ್ಟೆ. ಇನ್ನೆಂದು ನಿಮ್ಮ ಕಣ್ಣಿಗೆ ಬಿದ್ದು ಹಳೆಯ ನೆನಪನ್ನು ಮರುಕಳಿಸಲಾರೆ. ಇತಿ ಸದಾ ನಿಮ್ಮ ಅಭ್ಯುದಯ ಬಯಸುವ ಎಂದೆಂದಿಗೂ ನಿಮ್ಮವಳಾಗಲು ಅನರ್ಹಳಾದ ನತದೃಷ್ಟೆ ದಾಕ್ಷಾಯಿಣಿ. ಅಂದರೆ ನಮ್ಮಪ್ಪ ಪರಮಶಿವನಿಗೆ ಇದೆಲ್ಲ ಗೊತ್ತಿತ್ತೆ? ಸ್ವಗತದಲ್ಲಿ ಹೇಳಿಕೊಂಡ ಸದಾಶಿವ ಇನ್ನೊಂದು ಪತ್ರ ತೆಗೆದು ಓದಲಾರಂಭಿಸಿದರು.
ಪ್ರೀತಿಯ ಸಾಂಬನಿಗೆ, ನೀನು ಹೇಳಿದ ವಿಚಾರವನ್ನು ಸರಿಯಾಗಿ ಯೋಚಿಸಿಯೇ ಈ ತೀರ್ಮಾನಕ್ಕೆ ಬಂದಿದ್ದೇನೆ. ಮಾಡದ ತಪ್ಪಿಗೇಕೆ ಆ ಮಗುವಿಗೆ ಶಿಕ್ಷೆಯಾಗಬೇಕು ಹೇಳು? ದುರಾಚಾರಿಯೊಬ್ಬನ ಅನ್ಯಾಯಕ್ಕೆ ಬಲಿಯಾಗಿದ್ರಲ್ಲಿ ಅವಳ ತಪ್ಪೇನಿದೆ? ಇನ್ನೊಂದು ವಿಚಾರ, ಗರ್ಭಪಾತ ಮಾಡಿಸುವ ವಿಚಾರ ಬಿಟ್ಟು ಬಿಡು. ಪ್ರಪಂಚ ಕಾಣುವ ಮೊದಲೇ ಜೀವವೊಂದನ್ನು ಹೊಸಕಿ ಹಾಕುವುದು ಸರಿಯಲ್ಲ. ಆದಷ್ಟು ಬೇಗ ಮದುವೆಗೆ ಏರ್ಪಾಡು ಮಾಡು. ನೂರಾರು ಅನಾಥ ಮಕ್ಕಳಿಗೆ ಬಾಳು ಕೊಟ್ಟಿರುವ ಅನಾಥ ಶಂಕರನಿಗೆ ತಂದೆಯಾಗಿರುವ ಸದಾಶಿವ ಈ ಮದುವೆಯನ್ನು ಖಂಡಿತ ಸಹೃದಯದಿಂದಲೇ ಒಪ್ಪಿಕೊಳ್ಳುತ್ತಾನೆ. ಆ ನಂಬಿಕೆ ನನಗಿದೆ. ಎಲ್ಲರಿಗೂ ಒಳ್ಳೆಯದಾಗಲೆಂದು ದೇವರನ್ನು ಪ್ರಾರ್ಥಿಸುತ್ತಾ ಈ ಪತ್ರವನ್ನು ಮುಗಿಸುತ್ತೇನೆ. ಇತಿ ನಿನ್ನ ಗೆಳೆಯ ಪರಮಶಿವ. ಕಣ್ತುಂಬ ನೀರು ತುಂಬಿಕೊಂಡ ಸದಾಶಿವರೆಂದರು, ಕಟ್ಟ ಸಂಪ್ರದಾಯಸ್ಥರಾಗಿದ್ದ ಅಪ್ಪ ಸಕಾಲದಲ್ಲಿ ಎಂತಹ ಒಳ್ಳೆಯ ನಿರ್ಧಾರ ತೆಗೆದುಕೊಂಡು ನೋಡಿದ್ಯಾ ಶಂಕರ. ಅದೇ ನಾನು ಸದಾ ಸಮಾಜೋದ್ಧಾರಕ ಕನಸು ಕಾಣುತ್ತಿದ್ದವನು ಅದೆಷ್ಟು ದುರ್ಬಲನಾಗ್ಬಿಟ್ಟೆ. ನಟರಾಜ ನನ್ನ ಕರುಳ ಕುಡಿ ಅಲ್ಲವೆಂಬ ರಹಸ್ಯವನ್ನು ಬಯಲಿಗೆಳೆದ ಅನಾಮಧೇಯ ಪತ್ರ ಓದಿ ದಂಗಾಗಿ ಹೋಗಿದ್ದೆ. ನನ್ನ ದಾಕ್ಷಾಯಣಿಯ ಬಗ್ಗೆ ಅಂಥದ್ದೊಂದು ಚಿತ್ರಣವನ್ನು ಕಲ್ಪಿಸಿಕೊಳ್ಳಲು ಮನಸ್ಸು ವಿರೋಧಿಸಿತ್ತು. ಆದರೆ ಸತ್ಯಾಸತ್ಯತೆಯನ್ನು ಅರಿಯಲೇಬೇಕಾಗಿತ್ತು. ಬೇಕೆಂದೇ ಆ ಅನಾಮಧೇಯ ಪತ್ರವನ್ನು ದಾಕ್ಷಾಯಣಿಗೆ ಕಾಣುವಂತೆ ಇರಿಸಿ ಅವಳನ್ನು ಪರೀಕ್ಷೆಗೆ ಗುರಿ ಮಾಡಿದೆ. ಅವಳ ಗಾಬರಿ, ಮಂಕುತನ ನನ್ನ ಕಣ್ಣು ತಪ್ಪಿಸಿ ಓಡಾಡ್ತಾ ಇರುವುದು ಕಂಡು ವಿಚಾರ ಸತ್ಯವೆನಿಸಿತ್ತು. ಮನಸ್ಸಿಗೆ ಆಘಾತವಾಗಿತ್ತು. ಇಂತಹ ಅನ್ಯಾಯಕ್ಕೊಳಗಾದ ಹೆಣ್ಣು ಮಕ್ಕಳಿಗೆಂದೇ ಅಬಲಾಶ್ರಮ ಸ್ಥಾಪಿಸಿದ್ದ ನಾನು ನಟರಾಜನ ಹುಟ್ಟಿನ ಹಿನ್ನೆಲೆ ತಿಳಿಯುತ್ತಲೇ ಅವಮಾನದಿಂದ ಕುದ್ದಿದ್ದೆ, ಜಿಗುಪ್ಸೆಗೊಂಡಿದ್ದೆ. ನಂತರ ದಾಕ್ಷಾಯಿಣಿಯೊಡನೆ ಸಂಸಾರ ನಡೆಸುವುದಿರಲಿ, ಅವಳ ಮುಖ ನೋಡುವುದು ಅಸಹನೀಯವೆನಿಸಿತ್ತು. ನಾನಷ್ಟು ಪ್ರೀತಿಸ್ತಾ ಇದ್ದ ಅವಳು ನನಗೆ ವಿಶ್ವಾಸದ್ರೋಹ ಮಾಡಿದ್ಲೆಂದು ಹೇಡಿಯಂತೆ ಹಿಂದೆ ಮುಂದೆ ಯೋಚಿಸದೆ ಊರನ್ನೇ ಬಿಟ್ಟು ಹೊರಟೆ. ಅಪ್ಪನ ಮುಂದೆ ನಾನೆಷ್ಟು ಚಿಕ್ಕವನಾಗಿ ಬಿಟ್ಟೆ ನೋಡಿದ್ಯಾ? ನೆನೆಸ್ಕೊಂಡ್ರೆ ನಾಚಿಕೆ ಆಗ್ತಾ ಇದೆ. ಈಗ ನೆನಪಾಗ್ತಾ ಇದೆ, ಮದುವೆಗೆ ಮೊದಲು ಹಲವು ಬಾರಿ ಅಪ್ಪ ನನ್ನೊಡನೆ ಏನೋ ಹೇಳಬಯಸಿದ್ದರು. ಆದರೆ ನಾನೇ ಹಿಂದಿನದು ಹಿಂದಿಗೆ, ಇಂದಿನದು ಇಂದಿಗೆ ಎಂದು ತಡೆದು ಬಿಟ್ಟೆ. ಅಪ್ಪ ಅನ್ನೋದು ನಿಜ, ಇದರಲ್ಲಿ ದಾಕ್ಷಾಯಿಣಿಯ ತಪ್ಪಾದರೂ ಏನಿತ್ತು? ಈ ಸತ್ಯದ ಅರಿವಾದೊಡನೆ ಊರಿಗೆ ವಾಪಸಾದೆ. ಆದರೆ ಮನೆ ಸೇರುವ ಮೊದಲೇ ಅವಳು ಇಲ್ಲದಿರುವ ವಿಚಾರ ತಿಳಿಯಿತು. ಅವಳನ್ನು ಅರಸಿಕೊಂಡು ಹೋದೆ. ಅವಳಿಗಾಗಿ ನಾನು ಸುತ್ತದ ಜಾಗ ಇಲ್ಲ. ಕೊನೆಗೆ ಹಿಮಾಲಯದ ತಪ್ಪಲಲ್ಲಿ ನಾನವಳನ್ನು ಕಂಡೆ. ವೃದ್ಧರ ಸೇವೆ ಮಾಡಿಕೊಂಡಿದ್ಲು. ನನ್ನನ್ನು ಕಾಣ್ತಾ ಇದ್ದಂತೆ ಮಾಯವಾಗ್ಬಿಟ್ಲು. ವರ್ಷವೆಲ್ಲ ಹುಡುಕಿದರೂ ಪುನಃ ನನಗವಳು ಸಿಗಲೇ ಇಲ್ಲ. ನನ್ನಿಂದ ನಟರಾಜನಿಗೆ, ನನ್ನನ್ನೇ ನಂಬಿದ ನಿನಗೆ, ಆಶ್ರಮಗಳಿಗೆ ಅನ್ಯಾಯವಾಗ್ತಾ ಇದೆ ಅನಿಸಿತು. ಇನ್ನಾದರೂ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಮಾಡಿಕೊಳ್ಳೋಣವೆಂದು ಇಲ್ಲಿಗೆ ವಾಪಸಾದರೆ. ಆದರೆ ಅಪ್ಪನಿಗಿಂತ ನೀನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮಾನವೀಯತೆ ಮೆರೆದು ಬಿಟ್ಟೆ ಶಂಕರ.
ನಟರಾಜ ನನ್ನ ಮಗನಲ್ಲ ಎಂದು ಗೊತ್ತಿದ್ದು ನೀನವನನ್ನು ಪ್ರೀತಿಯಿಂದ ಸಾಕಿದೆ, ಓದಿಸಿದೆ. ನನ್ನ ಕನಸಾಗಿದ್ದ ಆಶ್ರಮಗಳಿಗಾಗಿ ನಿನ್ನ ಸಮಸ್ತ ಸುಖವನ್ನು ಬಲಿ ಕೊಟ್ಟು ಬಿಟ್ಟೆ. ದೇವರಂತಹ ತಂದೆ, ನಿನ್ನಂತಹ ಮಗನನ್ನು ಕೊಟ್ಟ ಆ ದೇವರಿಗೆ ನಾನೇನು ಕೊಟ್ಟೆ ಶಂಕರ? ಅವಳದ್ದಲ್ಲದ ತಪ್ಪಿಗೆ ದಾಕ್ಷಾಯಣಿಗೆ ಶಿಕ್ಷೆ ಕೊಟ್ಟು ಇನ್ನಷ್ಟು ಪಾಪದ ಹೊರೆ ಜಾಸ್ತಿ ಮಾಡಿಕೊಂಡೆ. ಪಶ್ಚಾತ್ತಾಪದಿಂದ ಬಿಕ್ಕಳಿಸಿದರು ಸದಾಶಿವ. ಒಂದೂ ಮಾತನಾಡದೆ ಅವರ ಬೆನ್ನು ನೇವರಿಸುತ್ತಾ ಸಮಾಧಾನಿಸಿದ ಶಂಕರ ಅವರು ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದಂತೆ ಕೇಳಿದ, ಅಮ್ಮನನ್ನು ಕರೆತರಲು ನಾನೊಮ್ಮೆ ಪ್ರಯತ್ನಿಸಲೇ ಅಪ್ಪಾಜಿ? ಇಲ್ಲಪ್ಪ, ಅವಳೆಂದೂ ಇಲ್ಲಿಗೆ ಬರುವುದಿಲ್ಲ. ಈ ಪಾಪಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾಳೆ. ಆ ದೇವರಿಗೆ ನನ್ನ ಮೇಲೆ ಕರುಣೆ ಇದ್ದರೆ ಸಾಯುವ ಮುನ್ನ ಒಮ್ಮೆಯಾದರೂ ಅವಳನ್ನು ನೋಡಿಯೇನು ಬಿಡು. ಛೇ, ಕೆಟ್ಟ ಮಾತ್ಯಾಕೆ ಆಡ್ತೀರಿ ಅಪ್ಪಾಜಿ? ನೀವು ಹೇಳಿದಂತೆ ಆಗಲಿ. ನಮಗೂ ಒಳ್ಳೆಯ ದಿನಗಳು ಖಂಡಿತ ಬಂದೇ ಬರುತ್ತವೆ. ಅಲ್ಲಿಯವರೆಗೆ ಕಾಯೋಣ, ಅವರನ್ನು ಸಂತೈಸಿದ ಶಂಕರ. ಅಷ್ಟೊತ್ತಿನಿಂದಲೂ ಇವರಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ನಟರಾಜ ತನ್ನ ಮಂಜಾದ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಮೌನವಾಗಿ ತನ್ನ ರೂಮಿನಡೆ ನಡೆದ. ಹೀಗೆ ವರುಷಗಳು ಉರುಳುತ್ತಿತ್ತು. ಒಂದಿನ ಬೆಳಿಗ್ಗೆ ಶಂಕರ್ ಆಶ್ರಮಕ್ಕೆ ಹೊರಡುವ ಹೊತ್ತಿಗೆ ಮನೆ ಬಾಗಿಲಿಗೆ ಯಾರೋ ಹೆಂಗಸು ಭಿಕ್ಷೆ ಬೇಡುತ್ತಾ ಬಂದಿತ್ತು. ಮುಖಕ್ಕೆ ಸೀರೆಯ ಸೆರಗು ಹೊದ್ದಿದ್ದ ಆಕೆ ಶಂಕರನನ್ನು ಕಂಡು ತನ್ನ ಕಣ್ಣೊರೆಸಿಕೊಂಡಳು. ಮುಖ ಎಷ್ಟೇ ಮರೆಮಾಚಿದರೂ ಆಕೆ ತನ್ನ ಸಾಕುತಾಯಿ ದಾಕ್ಷಾಯಿಣಿ ಎಂಬುದು ತಿಳಿಯಲು ಶಂಕರನಿಗೆ ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಆಕೆಯ ಕಣ್ಣು ನಟರಾಜನನ್ನು ಹುಡುಕ್ತಾ ಇತ್ತು. ಅದನ್ನರಿತ ಶಂಕರ, ಯಾಕಮ್ಮ ಅಲ್ಲೇ ನಿಂತಿದ್ದೀಯಾ? ನಿನ್ನ ಮನೆಯ ಒಳಗೆ ಬರಲು ಯಾರ ಅನುಮತಿ ಬೇಕೆಂದಾಗ ದಾಕ್ಷಾಯಿಣಿ, ಮಗ, ಸಾಯುವ ಮುಂಚೆ ನಿನ್ನ ಹಾಗೂ ನಟರಾಜನನ್ನು ನೋಡುವ ಆಸೆಯಾಯಿತು. ಅದಕ್ಕೆ ಈ ಭಿಕ್ಷುಕಿಯ ವೇಷ ತೊಟ್ಟು ಬಂದು ಬಿಟ್ಟೆ ಎಂದು ಶಂಕರನನ್ನು ತಬ್ಬಿ ಅಳತೊಡಗಿದರು. ಒಳಗೆ ಹೋದವರಿಗೆ ಅಚ್ಚರಿಯೊಂದು ಕಾದಿತ್ತು. ತನ್ನ ಗಂಡ ಸದಾಶಿವ ಮತ್ತೆ ಮನೆ ಸೇರಿರಬಹುದು ಎಂಬುದನ್ನು ಅವರು ನಿರೀಕ್ಷಿಸಿರಲಿಲ್ಲ. ಅಲ್ಲಿಂದ ಮರೆಮಾಚಲು ಯತ್ನಿಸಿದಾಗ, ದಾಕ್ಷಾಯಿಣಿ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ ಎಂಬುದು ಗೊತ್ತು. ಆದರೆ ಈ ಕೊನೆಗಾಲದಲ್ಲಿ ನಿನ್ನ ಆಸರೆಗಾಗಿ ಹಾತೊರೆಯುತ್ತಿರುವ ನನಗೆ ಮತ್ತೊಮ್ಮೆ ಬಿಟ್ಟು ಹೋಗಿ ದುಃಖ ಕೊಡಬೇಡ. ಮಾಡಿದ ತಪ್ಪಿಗೆ ವರ್ಷಗಳಿಂದ ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ದಯವಿಟ್ಟು ನನ್ನನ್ನು ಮತ್ತೆ ಅಗಲಬೇಡ ಎಂದು ಹೆಂಡತಿಯ ಕಾಲಿಗೆ ಬಿದ್ದು ಪರಿಪರಿಯಾಗಿ ಬೇಡ್ಕೊಂಡ್ರು. ಎಷ್ಟೋ ವರ್ಷಗಳ ನಂತರ ಮತ್ತೆ ಒಂದಾದ ಗಂಡ ಹೆಂಡತಿ ಕಣ್ಣೀರಿನಲ್ಲಿ ತಮ್ಮನ್ನು ತಾವೇ ಮರೆತು ಹೋದರು. ಅಪ್ಪ ಅಮ್ಮ ಮತ್ತೆ ಒಂದಾದ ಕ್ಷಣ ಮಕ್ಕಳಿಬ್ಬರಿಗೆ ಆನಂದ ಬಾಷ್ಪ ತರಿಸಿತು. ಅನಾಥೆಯನ್ನು ಮದುವೆಯಾಗಬೇಕೆಂದುಕೊಂಡಿದ್ದ ಸದಾಶಿವರ ಆಸೆ ಅಂದು ಈಡೇರದೆ ಹೋಯಿತು. ಆದರೆ ಶಂಕರ ಸದಾಶಿವ ಅವರ ದಾರಿಯಲ್ಲಿ ಮುಂದುವರಿದು ಒಬ್ಬ ಅನಾಥೆಯನ್ನು ಮದುವೆಯಾದ. ಇಂದು ಅವರ ಸಂಸಾರ ಪರಿಪೂರ್ಣವಾಗಿ ಸಂತೋಷವಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.